ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನಿಮಗೇನಾದ್ರೂ arthritis ಸಮಸ್ಯೆ ಇದೆಯಾ? ಅದರಿಂದ ನಿಮ್ಗೆ ಭುಜಗಳಲ್ಲಿ ಏನಾದ್ರೂ ನೋವಾಗ್ತಿದ್ಯಾ? ಹಾಗಿದ್ರೆ ನಾನ್ ತಿಳಿಸುವಂತಹ ಕೇವಲ ಈ 3 ನಿಮಿಷದ ವ್ಯಾಯಾಮಗಳನ್ನ ಪ್ರಾಕ್ಟೀಸ್ ಮಾಡಿ ನಿಮ್ಮ ಈ ಸಮಸ್ಯೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ, ಯಾವುದೇ ಖರ್ಚಿಲ್ಲದೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದು ಸತ್ಯ. ಟ್ರೈ ಮಾಡಿ, ನೀವು ಒಂದೆರಡು ದಿನ ಮಾಡಿ, ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ನಿಮ್ಗೇನಾದ್ರೂ ನಿಮ್ಮ ಒಂದು ಭುಜಗಳಲ್ಲಿ ನೋವಿದ್ರೆ, ಈ ಜಾಯಿಂಟ್ಸ್ ಅಲ್ಲಿ ಏನಾದ್ರೂ ನಿಮ್ಗೆ ನೋವಿದ್ರೆ, ನಾನ್ ತಿಳಿಸುವಂತ ಈ ಸರಳವಾದ ವ್ಯಾಯಾಮಗಳನ್ನ ಮಾಡಿ ನೀವೇ ಆಶ್ಚರ್ಯ ಪಡ್ತೀರಾ. ಹಾಗಿದ್ರೆ ಹೇಗೆ ಎಕ್ಸಸೈಸ್ ಮಾಡೋದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಯೂಟ್ಯೂಬ್ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಯಾರಿಗೆ ಅನುಕೂಲ ಆಗುತ್ತೋ ಅಂತವ್ರಿಗೆ ಶೇರ್ ಮಾಡಿ. ಹಾಗೆ ನಿಮ್ಗೇನಾದ್ರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂತ ಇದ್ರೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಬಹುದು. ಮೊದಲನೇದಾಗಿ ಆರಾಮಾಗಿ ನಿಂತ್ಕೊಳ್ಳಿ, ನಿಧಾನವಾಗಿ ಉಸಿರಾಟ ಮಾಡಿ. ಒಂದ್ 4-5 ಸಲ ನಿಧಾನವಾಗಿ ಉಸಿರನ್ನ ತಗೊಳ್ಳೋದು, ಉಸಿರನ್ನ ಬಿಡೋದು, ಈ ರೀತಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಎರಡೂ ಕೈಗಳ ಈ ರೀತಿ ಇಟ್ಕೊಳ್ಳಿ, ಹೀಗೆ ರೊಟೇಟ್ ಮಾಡಿ. 1 2 3 4 5. ನಾನು 5 5 ಟೈಮ್ಸ್ ಮಾಡಿ ತೋರಿಸ್ತೀನಿ, ನೀವೆಲ್ಲವನ್ನು 10 10 ಕೌಂಟ್ಸ್ ಮಾಡ್ಕೊಳ್ಳಿ. ಮತ್ತೆ ರಿವರ್ಸ್ 1 2 3 4 5. ಈಗ ಸೆಕೆಂಡ್ ಎಕ್ಸಸೈಸು, ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಹಿಂಭಾಗ, ನಿಮ್ಮ ತಲೆ ಹಿಂಭಾಗ ಲಾಕ್ ಮಾಡಿಕೊಂಡು ಹಿಂದಕ್ಕೆ ಸ್ಟ್ರೆಚ್ ಮಾಡಿ ನೋಡಿ. 1 2 3 4 5. ನಂತರ ಮುಂದಕ್ಕೆ ಸ್ಟ್ರೆಚ್ ಮಾಡಿ. 1 2 3 4 5. ನೆಕ್ಸ್ಟ್ ಒನ್ನು ನಿಮ್ಮ ಎರಡೂ ಕೈಗಳನ್ನ ನೋಡಿ ಈ ರೀತಿ ಇಟ್ಕೊಂಡು ನೋಡಿ ಹೀಗೆ ಶೇಕ್ ಮಾಡಬೇಕು. ಹೀಗೆ 1 ನಿಮಿಷಗಳ ಕಾಲ ಜಸ್ಟ್ ಹೀಗೆ ಶೇಕ್ ಮಾಡಿ. ನಂತರ ನಿಮ್ಮ ಕೈಯನ್ನ ಹೀಗೆ ಇಟ್ಕೊಂಡು ರೊಟೇಟ್ ಮಾಡಿ. 1 2 3 4 5. 1 2 3 4 5. ನಂತರ ಹೀಗಿಟ್ಕೊಂಡು ಹಿಂದಕ್ಕೆ ಸ್ಟ್ರೆಚ್ ಮಾಡಿ. 1 2 3 4 5. ನಂತರ ಹೀಗೆ ಇಟ್ಕೊಂಡು ನಿಮ್ಮ ಕತ್ತಿನ ಭಾಗವನ್ನ ರೊಟೇಟ್ ಮಾಡಬೇಕು ನೋಡಿ ಹೀಗೆ.
ಈ ರೀತಿ ಎಲ್ಲವನ್ನ 10 10 ಕೌಂಟ್ಸ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರೂ arthritis ಸಮಸ್ಯೆ ಇದ್ದು ಅದರಿಂದ ನಿಮ್ಮ ಭುಜಗಳಲ್ಲಿ ಏನಾದ್ರೂ ನೋವು ಸೆಳೆತ ಹಾಕ್ತಾ ಇದ್ರೆ ಈ ಒಂದು ಎಕ್ಸಸೈಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಿ. ದಿನಕ್ಕೆ 2 ಸಲ ಮಾಡಿ, 1 ತಿಂಗಳು ಮಾಡಿ, ಖಂಡಿತವಾಗ್ಲೂ ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ನನ್ನ ಚಾನಲಲ್ಲೇ ಈ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.